ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ಏನಂತ ಹೇಳಿದರೆ, ಸುದ್ದು ವದಂತಿ ನಂಬಿ ಹತ್ತು ಸಾವಿರ ಹೊಸ ಅಂಚೆ ಖಾತೆ. ಕೇಂದ್ರದಿಂದ ಪತೆ ಪ್ರತಿ ಖಾತೆಗೆ ತಿಂಗಳಿಗೆ ಎಂಟು ಸಾವಿರ ಐನೂರು ರೂಪಾಯಿ ಜಮೆಯಾಗಲಿದೆ ಎಂಬ ವದಂತಿಯನ್ನು ನಂಬಿ ಸಾವಿರಾರು ಮಂದಿ ಅಂಚೆ ಕಚೇರಿಯಲ್ಲಿ ಖಾತೆ ತೆರೆಯುತ್ತಾ ಇದ್ದಾರೆ. ಕಳೆದ ಹತ್ತು ದಿನಗಳಿಂದ ಪ್ರಧಾನ ಅಂಚೆ ಕಚೇರಿ ಬಳಿ ಜನಸಾರವೇ ಸಾಗರವೇ ಹರಿದು ಬಂದಿದೆ. ಅಂಚೆ ಕಚೇರಿ ಖಾತೆ ತೆರೆದಕ್ಕೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಜಮೆಯಾಗಲಿದೆ, ಪ್ರತಿ ತಿಂಗಳು ಎರಡು ಸಾವಿರದ ಐನೂರು ರೂಪಾಯಿ ಜಮೆಯಾಗಲಿದೆ ಎಂಬ ಮಾತನ್ನು ಕೇಳಿ ಮಹಿಳೆಯರು ಬೆಳಂಬೆಳಗ್ಗೆ ಬೆಳಂಬೆಳಗ್ಗನೆ ಸಾರಥಿ ಸಾಲಿನಲ್ಲಿ ನಿಲ್ಲುವುದು ತಪ್ಪಿಲ್ಲ. ಅಂಚೆ ಇಲಾಖೆಯ ಪ್ರತಿ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಖಾತೆಗೆ ಎಂಟು ಎಂಟು ಸಾವಿರ ರೂಪಾಯಿ ಜಮೆಯಾಗಲಿದೆ ಎನ್ನುವ ಕೇವಲ ವದಂತಿಯನ್ನು ಕುರಿತು ಅಂಚೆ ಇಲಾಖೆ ಸ್ಪಷ್ಟನೆ ನೀಡಿದರು. ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ಬೆಂಗಳೂರಿನ ಪ್ರಧಾನ ಅಂಚೆ ಕಚೇರಿಗೆ ಬರುತ್ತಿರುವುದನ್ನು ಗುರುವಾರ ಒಂದೇ ದಿನ ಹೊಸ ಐಪಿಪಿಬಿ ಖಾತೆ ತೆರೆಯಲಾಗಿದೆ. ಶುಕ್ರವಾರ ಮಹಿಳೆಯರು ಸಾಲಿನಲ್ಲಿ ನಿಂತು ಖಾತೆ ತೆರೆಯಲು ಮುಂದಾಗಿದ್ದು ಕಂಡುಬಂತು. ಕಳೆದ ಹತ್ತು ದಿನಗಳಿಂದ ಸುಮಾರು ಹತ್ತು ಸಾವಿರ ಐಪಿಪಿಬಿ ಖಾತೆಗಳು ತೆರೆಯಲಾಗಿದೆ. ಜಿಪಿಒ ಕಚೇರಿಯಲ್ಲಿ ಒಂಬತ್ತು ಮಂದಿ ಅಂಚೆ ಕಚೇರಿ ಅಧಿಕಾರಿಗಳು ಅರ್ಜಿ ಪಡೆದು ಹೊಸ ಖಾತೆ ತೆರೆಯುವಲ್ಲಿ ಮಗ್ನರಾಗಿದ್ದಾರೆ. ಇವರ ಇವರು ಊಟಕ್ಕೂ ತೆರೆಯದಂತೆ ಖಾತೆ ಮಾಡುವಲ್ಲಿ ನಿರತರಾಗಿದ್ದಾರೆ. ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಖಾತೆ ತೆರೆಯಲು ಇಚ್ಛಿಸುವವರಿಗೆ ಹೊಸ ಖಾತೆಯನ್ನು ಮಾಡಲಾಗುತ್ತದೆ. ಇದಕ್ಕೆ ಯಾವುದೇ ಷರತ್ತಿಲ್ಲ. ಆದರೆ ಹೊಸ ಖಾತೆ ತೆರೆಯುವಾಗ ಕನಿಷ್ಠ ಇನ್ನೂರು ರೂಪಾಯಿ ಜಮೆ ಮಾಡಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.